ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಈಗಾಗಲೇ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ. ಬಹಳ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಇದೇ ಚಾರ್ಜ್ ಶೀಟ್ನಲ್ಲಿ ಚಂದನವನದ ಇಬ್ಬರು ನಟಿಯರ ಹೆಸರು ಇದೆ. ಯಾರವರು ಗೊತ್ತಾ? ನಾವು ಹೇಳ್ತೀವಿ. ಯಾವ ನಟಿಯರ ಹೆಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ ಗೊತ್ತಾ? ಚಾರ್ಜ್ ಶೀಟ್ನಲ್ಲಿ ಸ್ಯಾಂಡಲ್ವುಡ್ನ ಇಬ್ಬರು ನಟಿಯರ ಹೆಸರಿದೆ. ಇದು ಚಾರ್ಜ್ ಶೀಟ್ನ ಬಹಳ ದೊಡ್ಡ ಸುದ್ದಿ. ಹಾಗಾದ್ರೆ ಆ ನಟಿಯರು ಯಾರು? ಆ ನಟಿಯರ ಹೆಸರೇನು? ಯಾಕೆ ಚಾರ್ಜ್ ಶೀಟ್ನಲ್ಲಿ ಅವರ ಹೆಸರು ಬಂತು? ಎಲ್ಲ ಪ್ರಶ್ನೆಗಳು ಕೂಡ ಸರ್ವೇ ಸಾಮಾನ್ಯವಾಗಿ ಜನರಲ್ಲಿ ಇರಬಹುದು. ಆದರೆ ಇಬ್ಬರು ನಟಿಯರ ಹೆಸರಿದೆ ಚಾರ್ಜ್ ಶೀಟ್ನಲ್ಲಿ, ಅದು ಕೂಡ ಚಂದನವನದ ಇಬ್ಬರು ನಟಿಯರು. ಸಾಕಷ್ಟು ಚಿತ್ರಗಳಲ್ಲಿ ನಟಿಸಿದ್ದಾರೆ, ದೊಡ್ಡ ಹೆಸರು ಮಾಡಿದ್ದಾರೆ. ಅಂತ ನಟಿಯರ ಹೆಸರು ಚಾರ್ಜ್ ಶೀಟ್ನಲ್ಲಿ ಯಾಕೆ ಬಂತು ಅಂತ ನಿಮ್ಮೆಲ್ರಿಗೂ ಕೂಡ ಕುತೂಹಲ ಇರಬಹುದು. ನಾವು ಹೇಳ್ತೀವಿ ಯಾಕೆ ಬಂತು ಅಂತ ಹೇಳಿ. ಕಾರಣ ಕೂಡ ಇದೆ. ಯಾವ ನಟಿಯ ಹೆಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ ಗೊತ್ತಾ? ಚಾರ್ಜ್ ಶೀಟ್ನಲ್ಲಿ ಸ್ಯಾಂಡಲ್ವುಡ್ನ ಇಬ್ಬರು ನಟಿಯರ ಹೆಸರಿದೆ. ಇಬ್ಬರು ನಟಿಯರ ಹೆಸರು. ನೀವೀಗ ನೋಡ್ತಾ ಇರೋದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹದಿನೇಳು ಆರೋಪಿಗಳ ವಿರುದ್ಧ ಸಲ್ಲಿಸಿರುವಂಥ ಚಾರ್ಜ್ ಶೀಟ್. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಇದು. ಈ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ನಲ್ಲಿ ಇಬ್ಬರು ನಟಿಯರ ಹೆಸರಿದೆ. ಪವಿತ್ರ ಗೌಡ ಅಂತೂ ಅಲ್ಲ, ಅದರ ಹೊರತಾಗಿ ಬೇರೆ ನಟಿಯರ ಹೆಸರಿದೆ. ಯಾರವರು ಯಾರವರು ಅಂತ ಮುಂದಿನ ಹಂತದಲ್ಲಿ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಯಾಕೆ ಅವರ ಹೆಸರು ಬಂತು, ಏನಕ್ಕೆ ಚಾರ್ಜ್ ಶೀಟ್ನಲ್ಲಿ ಬಂತು, ಸಾಕಷ್ಟು ಕುತೂಹಲ, ಅನುಮಾನ ಎಲ್ಲವೂ ಕೂಡ ನಿಮ್ಗೆ ಇರಬಹುದು. ಚಾರ್ಜ್ ಶೀಟ್ನಲ್ಲಿ ಸ್ಯಾಂಡಲ್ವುಡ್ನ ಇಬ್ಬರು ನಟಿಯರ ಹೆಸರಿದೆ. ಅವರು ಬೇರೆ ಯಾರೂ ಅಲ್ಲ, ನಟಿ ರಾಗಿಣಿ ದ್ವಿವೇದಿ ಹಾಗೆಯೇ ಶುಭಾ ಪೂಂಜಾ. ಇವರ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ಯಾಕೆ ಉಲ್ಲೇಖ ಮಾಡಿದ್ರು? ಪ್ರದೋಷ್ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಇಬ್ಬರ ನಟಿಯರ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ಈ ಇಬ್ಬರು ನಟಿಯರಿಗೂ ಕೂಡ ಅಶ್ಲೀಲ ಸಂದೇಶ ಕಳುಹಿಸಿದಂತೆ ರೇಣುಕಾಸ್ವಾಮಿ. ರೇಣುಕಾಸ್ವಾಮಿ ಸಾಮಾನ್ಯದವನಲ್ಲ, ಆತ ಸಾಕಷ್ಟು ನಟಿಯರಿಗೆ, ಬೇರೆ ಬೇರೆ ವ್ಯಕ್ತಿಗಳಿಗೆ ಈ ರೀತಿಯಾದಂಥ ಮೆಸೇಜನ್ನು ಕಳುಹಿಸಿದ್ದ. ಹೀಗಂತ ಸ್ವ ಇಚ್ಛಾ ಹೇಳಿಕೆಯನ್ನ ಪ್ರದೋಷ್, ಆರೋಪಿ ಪ್ರದೋಷ್ ನೀಡಿದ. ಇದನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚಾರ್ಜ್ ಶೀಟ್ನಲ್ಲಿ ಇರುವಂತಹ ಸ್ಯಾಂಡಲ್ವುಡ್ನ ಇಬ್ಬರು ನಟಿಯರು ಯಾರು ಅಂತ ಹೇಳಿದ್ರೆ ಅದು ರಾಗಿಣಿ, ಇನ್ನೊಬ್ರು ಶುಭಾ ಪೂಂಜಾ. ಇವರಿಬ್ಬರ ಹೆಸರು ಯಾಕೆ ಬಂತು ಇಲ್ಲಿ ಅಂತ ನೋಡ್ತಾ ಹೋಗೋದಾದ್ರೆ, ಕೊಲೆಯಾಗಿರುವಂತ ರೇಣುಕಾ ಸ್ವಾಮಿ ನಕಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ತೆಗೆದು, ಗೌತಮ್ ಹೆಸರಿನ ನಕಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ಓಪನ್ ಮಾಡಿಕೊಂಡು ಆತ ಕೇವಲ ಪವಿತ್ರ ಗೌಡಗ್ ಮಾತ್ರ ಮೆಸೇಜ್ ಮಾಡ್ತಾ ಇರಲಿಲ್ಲ, ಬೇರೆ ಬೇರೆ ನಟಿಯರಿಗೂ ಕೂಡ ಮೆಸೇಜ್ ಮಾಡ್ತಾ ಇದ್ದ. ಅದರಲ್ಲಿ ರಾಗಿಣಿಯವರಿಗೂ ಕೂಡ ಈತ ಮೆಸೇಜ್ ಅನ್ನ ಮಾಡಿದ್ದ. ಶುಭಾ ಪೂಂಜಾಗೂ ಕೂಡ ರೇಣುಕಾಸ್ವಾಮಿ ಗೌತಮ್ ಹೆಸರಿನ ಖಾತೆಯಿಂದ ಮೆಸೇಜ್ ಮಾಡಿದ್ದ ಎನ್ನುವಂಥದ್ದಾಗಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ನಾವು ಹೇಳ್ತಾ ಇರೋದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥ ಮಾಹಿತಿಯ ಪ್ರಕಾರ ಚಾರ್ಜ್ ಶೀಟ್ನಲ್ಲಿ ಯಾವೆಲ್ಲ ಅಂಶಗಳು ಉಲ್ಲೇಖ ಆಗಿದೆ ಈ ಕುರಿತಾಗಿ ಹೇಳ್ತಾ ಇದ್ದೀವಿ. ಹಾಗೇನೆ ಈ ಹೇಳಿಕೆಯನ್ನ ಯಾರು ಕೊಟ್ರು, ಈ ಅಂಶದ ವಿಚಾರವಾಗಿ ಪೊಲೀಸರಿಗೆ ಯಾರು ಮಾಹಿತಿಯನ್ನ ಕೊಟ್ರು ನೋಡ್ತಾ ಹೋಗೋದಾದ್ರೆ ಇದೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮತ್ತೋರ್ವ ಆರೋಪಿ ಪ್ರದೋಷ್ ಅಂತೇಳಿ ಆತನ ಹೆಸರು. ಪ್ರದೋಷ್ ಪೊಲೀಸರಿಗೆ ಕೊಟ್ಟಿರುವಂತ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಈ ಎಲ್ಲ ಅಂಶಗಳು ಇವೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ರಾಗಿಣಿ ದ್ವಿವೇದಿ ಆಗಿರ್ಬೋದು, ಶುಭಾ ಪೂಂಜಾ ಆಗಿರ್ಬೋದು, ಇವರ ಹೆಸರು ಚಾರ್ಜ್ ಶೀಟ್ನಲ್ಲಿ ಬರೋ ಕಾರಣ ಅಂತ ಹೇಳಿದ್ರೆ ರೇಣುಕಾಸ್ವಾಮಿ ಕೊಲೆಯಾಗೋದಕ್ಕಿಂತ ಮುಂಚಿತವಾಗಿ ಪವಿತ್ರ ಗೌಡಗೆ ಹೇಗೆ ಮೆಸೇಜನ್ನ ಮಾಡ್ತಾ ಇದ್ದ, ಅದೇ ರೀತಿಯಾಗಿ ರಾಗಿಣಿಗೂ ಮೆಸೇಜ್ ಮಾಡಿದ್ದ, ಶುಭಾ ಪೂಂಜಾಗೂ ಮೆಸೇಜ್ ಮಾಡಿದ್ದ, ಇನ್ನೂ ಬೇರೆ ಬೇರೆ ನಟಿಯರಿಗೂ ಕೂಡ ಮೆಸೇಜ್ ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಆದರೆ ಚಾರ್ಜ್ ಶೀಟ್ನಲ್ಲಿ ಇಬ್ಬರ ಹೆಸರು ಉಲ್ಲೇಖ ಆಗಿದೆ. ಅದು ಪ್ರದೋಷ್ ಕೊಟ್ಟಂತ ಸ್ವಇಚ್ಛಾ ಹೇಳಿಕೆಯ ಪ್ರಕಾರ ಉಲ್ಲೇಖ ಆಗಿರೋದು. ಹಾಗೆಯೇ ಪ್ರದೋಷ್ಗೆ ಹೆಂಗ್ ಗೊತ್ತಾಯ್ತು ಈ ವಿಚಾರ? ರಾಗಿಣಿಗೆ, ಶುಭಾ ಪೂಂಜಾಗೆ ಇವರಿಗೆಲ್ಲ ಮೆಸೇಜ್ ಮಾಡಿದ್ದು ಈ ರೇಣುಕಾಸ್ವಾಮಿ ಗೌತಮ್ ಎನ್ನುವ ಅಕೌಂಟ್ನಲ್ಲಿ ಮೆಸೇಜ್ ಮಾಡಿದ್ದು ಹೆಂಗ್ ಗೊತ್ತಾಯ್ತು ಅಂತ ನಿಮ್ಮೆಲ್ರಿಗೂ ಕೂಡ ಒಂದು ಅನುಮಾನ ಇರಬಹುದು. ಅದಕ್ಕೂ ಕೂಡ ಕ್ಲಾರಿಟಿಯನ್ನು ಕೊಡ್ತೀವಿ. ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರ್ಕೊಂಡು ಬಂದಿರ್ತಾರೆ, ಹೊಡಿಬೇಕು ಹಲ್ಲೆ ಮಾಡಬೇಕು ಅಂತೇಳಿ. ಹೊಡಿಬೇಕು ಹಲ್ಲೆ ಮಾಡಬೇಕು ಅಂದಂತ ಸಂದರ್ಭದಲ್ಲಿ ಈ ಪ್ರದೋಷ್ ಇದಾನಲ್ಲ, ರೇಣುಕಾಸ್ವಾಮಿಯ ಮೊಬೈಲನ್ನು ತಗೊಳ್ತಾನೆ. ರೇಣುಕಾಸ್ವಾಮಿಯ ಮೊಬೈಲನ್ನು ತಗೊಂಡಂತ ಸಂದರ್ಭದಲ್ಲಿ ಪ್ರದೋಷ್ ಅದರಲ್ಲಿ ಈ ರೇಣುಕಾಸ್ವಾಮಿ ಯೂಸ್ ಮಾಡ್ತಾ ಇದ್ದಂಥ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆಯಲ್ಲ, ಅದನ್ನು ಓಪನ್ ಮಾಡ್ತಾನೆ. ಈ ರೇಣುಕಾಸ್ವಾಮಿ ಯಾರಿಗೆಲ್ಲ ಮೆಸೇಜ್ ಮಾಡಿದ್ದಾನೆ ಅಂತೇಳಿ ಸ್ಕ್ರೋಲ್ ಮಾಡಿ ನೋಡುವಾಗ ಈತ ರಾಗಿಣಿಗೆ ಮೆಸೇಜ್ ಮಾಡಿರ್ತಾನೆ, ಇದೇ ರೀತಿಯಾಗಿ ಅಶ್ಲೀಲವಾಗಿ. ಶುಭಾ ಪೂಂಜಾಗೂ ಕೂಡ ಮೆಸೇಜ್ ಮಾಡಿರ್ತಾನೆ. ಹೀಗೆ ಸ್ಕ್ರೋಲ್ ಮಾಡ್ತಾ ಹೋದಂತೆ ಆತನಿಗೂ ಕೂಡ ಬೇರೆ ಬೇರೆ ನಟಿಯರಿಗೆ, ಬೇರೆ ಬೇರೆ ಸೆಲೆಬ್ರಿಟಿಗಳಿಗೆ ರೇಣುಕಾಸ್ವಾಮಿ ಗೌತಮ್ ಹೆಸರಿನ ಅಕೌಂಟಲ್ಲಿ ಮೆಸೇಜ್ ಮಾಡಿರೋದು ಪ್ರದೋಷ್ ಗೊತ್ತಾಗುತ್ತೆ. ಪ್ರದೋಷ್ ಈಗ ಪೊಲೀಸರ ಮುಂದೆ ಸ್ವ ಇಚ್ಛಾ ಹೇಳಿಕೆ ವಿಚಾರಣೆ ಸಂದರ್ಭದಲ್ಲಿ ಆತ ಕೊಟ್ಟಿರುವಂತ ಎರಡು ಹೆಸರು, ಸ್ವ ಇಚ್ಛಾ ಹೇಳಿಕೆಯಲ್ಲಿ ಇಬ್ಬರು ನಟಿಯರ ಹೆಸರು ಹೇಳಿದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಅದು ರಾಗಿಣಿ ದ್ವಿವೇದಿ ಹಾಗೆಯೇ ಶುಭಾ ಪೂಂಜಾ ಇಬ್ಬರ ಹೆಸರನ್ನು ಕೂಡ ಹೇಳಿರುವಂತ ಕಾರಣಕ್ಕಾಗಿ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಅವರಿಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.